ಮತ್ತು ನಿನ್ನೆ ನಡೆದಿರ್ತಕ್ಕಂಥ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿನ ಚುನಾವಣೆಯಲ್ಲಿ ನನಗೆ ಹತ್ತು ಮತಗಳನ್ನು ಹಾಕಿರ್ತಕ್ಕಂಥ ಮತ್ತು ನನಗೇನು ಈ ಚುನಾವಣೆಯಲ್ಲಿ ಅತಿ ಹೆಚ್ಚು ಪ್ರೋತ್ಸಾಹವನ್ನು ಕೊಟ್ಟು ಸಹಕರಿಸ್ತಕ್ಕಂಥ ಎಲ್ಲ ಇಪ್ಪತ್ತೆಂಟು ಮತದಾರರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅವ್ರಿಗೆ ನಾನು ಸಲ್ಲಿಸ್ತೇನೆ ಏಕೆಂದರೆ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಏನ ಸದಸ್ಯರುಗಳು ಭಾಳ ಕಡಿಮೆ ಆದರೂ ಕೂಡ ಅವುಗಳೊಂದು ಪ್ರತಿಷ್ಠೆಯ ಚುನಾವಣೆ ಆಗಿ ಹೊರಹೊತಕ್ಕಂಥ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಮತಗಳಿದ್ದವು ಅದರಲ್ಲಿ ಆ ಅಷ್ಟು ಮತಗಳನ್ನು ಒಂದು ರೀತಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾದಂಥ ರೀತಿಯಲ್ಲಿ ಈ ಚುನಾವಣೆಯನ್ನು ಈ ಬಾರಿ ನಡೆಸಿದ್ದಾರೆ ಏನು ಈಗಾಗಲೇ ಸಹಕಾರಿ ಕ್ಷೇತ್ರಗಳಲ್ಲಿ ಯಾರದೇ ಒಬ್ಬರು ಕಪಿ ಒಬ್ಬ ನಿರಂಕುಶ ಪ್ರಭುತ್ವದ ಅಡಿನಲ್ಲಿ ಸಹಕಾರಿ ಕ್ಷೇತ್ರಗಳಿದ್ದರೆ ಅವು ನಶಿಸಿ ಹೋಗ್ತಕ್ಕಂಥದ್ದು ಈಗಾಗಲೇ ಭಾಳಷ್ಟು ಸಂಘಗಳು ಮುಚ್ಚೋಗಂಥ ಸ್ಥಿತಿನಲ್ಲಿ ಇದಾವೆ ಎಲ್ಲೋ ಒಂದು ಕಡೆಯ ಕೇಂದ್ರ ಸರ್ಕಾರದ ನಬಾರ್ಡ್ನ ಸಹಾಯ ಇರತಕ್ಕಂಥದ್ದು ಇವುಗಳೆಲ್ಲವೂ ಕೂಡ ಬಂದಿರೋದ್ರಿಂದ ಇವತ್ತು ರೈತರ ಒಂದು ರೀತಿ ಸಾಲ ಕೊಟ್ಟು ಇವತ್ತು ಉಸಿರಾಡ್ತಕ್ಕಂಥ ಸ್ಥಿತಿನಲ್ಲಿ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಅವರಿಗೆ ಪಾರದರ್ಶಕವಾಗಿ ಆಡಳಿತ ಮಾಡೋಕ್ಕೆ ಬಿಡಲಾರ್ದಂತಹ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಸುಮಾರು ಒಂದು ತಿಂಗಳ ಹಿಂದೆಯೇ ಕೂಡ ಇವತ್ತು ಆಯಾ ಏನು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತರಲ್ಲಿ ಎರಡು ಬಿಟ್ಟು ನಂದೊಂದು ಉಗ್ರ ಬಿಟ್ಟು ಇನ್ನು ಇಪ್ಪತ್ತ ಏಳು ಸಹಕಾರಿ ಏನು ನಮ್ಮ ಪ್ರಾಥಮಿಕ ಪತ್ತಿನ ಸಹಕಾರಿ ಆ ಸಂಘಗಳಿಂದ ಆ ರೆಜುಲೇಷನ್ ಬುಕ್ಸನ್ನು ಬ್ಯಾಂಕ್ಗೆ ತೊಂಬತ್ತು ಬ್ಯಾಂಕಲ್ಲಿ ಇವತ್ತು ಅಲ್ಲಿ ರೆಜುಲೇಷನ್ ಮಾಡ್ತಾರೆ ಅಲ್ಲಿ ತಮಗೆ ಬೇಕಾಗ್ತಕ್ಕಂಥ ನ ಆಯ್ಕೆ ಮಾಡ್ತಾರೆ ಸುಮಾರು ಒಂದು ಅಂದ್ರೆ ಅಂದರೆ ಅಲ್ಲಿರ್ತಕ್ಕಂಥ ಏನು ಹನ್ನೆರಡು ಜನ ಸದಸ್ಯರು ಇವತ್ತು ಅವರು ಕೇವಲ ಸೈನಿಂಗ್ ಮಾತ್ರ ಸೀಮಿತರಾಗಿರ್ಬೋದು ಅವ್ರ ಖಾಲಿ ರೆಜುಲೇಷನ್ಗೆ ಬುಕ್ಸ್ ಸೈನ್ ಹಾಕಿ ಆ ಸೂಪರ್ವೈಸರ್ ಒತ್ತಡಕ್ಕೆ ಬ್ಯಾಂಕಿಗೆ ಕೊಡಬೇಕು ಅಲ್ಲಿ ಬ್ಯಾಂಕ್ನ ಕೂತ್ಕೊಂಡು ಏನು ಅವರ ಒಂದು ಏನು ಪಟಾಲ ಏನಿರ್ತೈತೋ ಅವರು ಈ ಈ ಹನ್ನೆರಡು ಜನದಲ್ಲಿ ಇವನಿಗೆ ಒಟ್ ಕೊಟ್ರೆ ಇವನಿಗೆ ಡೆಲಿಗೇಟ್ ಕೊಟ್ಟರೆ ಇವ್ನ ನನ್ಗೆ ಒಟ್ಟಾಗ್ತಾನ ಇಲ್ಲ ಇವನಿಗೆ ಕೊಡ್ಬೇಕ ಇವನಿಗೆ ಕೊಡೋ ಈ ರೀತಿ ತೀರ್ಮಾನ ಆಗ್ತಕ್ಕಂಥದ್ದು ನಿಜ ಕೂಡ ಈ ತಾಲೂಕಿನ ಒಂದು ದುರ್ಗತಿ ಇಡೀ ಒಂದು ಸಹಕಾರಿ ಕ್ಷೇತ್ರದಲ್ಲೇ ಕೂಡ ಇಂತಹ ಅಧಪತನದ ಸ್ಥಿತಿ ನಿಜಕ್ಕೂ ಕೂಡ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು ನಾವು ಈ ಬಾರಿ ನೋಡಿದೀವಿ ಕಳೆದ ಹಾಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದಲೂ ಕೂಡ ಇದು ನಿರಂತರವಾಗಿ ನಡ್ಕೊಂಡ್ಬಂದಿದೆ ಇವತ್ತು ಆ ಏನು ಆ ಸಹಕಾರಿ ಸಂಘಗಳಲ್ಲೇ ಕೂಡ ಆ ಡಿಲಿಗೇಟ್ನ ಆಯ್ಕೆ ಮಾಡ್ತಕ್ಕಂಥ ಒಂದು ಪರಮಾಧಿಕಾರ ಇರತಕ್ಕಂಥದ್ದು ಆ ಸದಸ್ಯರಿಗೆ ಅಲ್ಲಿನ ನಿರ್ದೇಶಕರಿಗೆ ಅವರ ಹಕ್ಕನ್ನ ಇವರೆಲ್ಲರೂ ಕಸಿದ್ಕೊಂಡು ಆ ಏನು ಆ ನಿರ್ದೇಶ ಆ ಒಂದು ಸೂಪರ್ವೈಸರ್ಗಳು ಆ ಬುಕ್ಸ್ ಅನ್ನು ತರಿಸಿ ಇಲ್ಲಿ ರೆಜುಲೇಷನ್ ಮಾಡ್ತಾರೆ ಸುಮಾರು ಇಪ್ಪತ್ತೇಳು ನಂದು ಉಗ್ರರ ಬಿಟ್ಟು ಇನ್ ಇಪ್ಪತ್ತೇಳು ಕೂಡ ಬ್ಯಾಂಕ್ ಅಲ್ಲಿ ಅವ್ರಿಗೆ ಬೇಕಾದಂತ ಒಬ್ಬ ಅಭ್ಯರ್ಥಿಗೆ ಬೇಕಾದಂಥ ಒಬ್ಬ ಮತದಾರರಿಗೆ ಮತವನ್ನು ಕೊಟ್ಟಿರ್ತಕ್ಕಂಥದ್ದು ಇದು ಒಂದು ಇದೊಂದು ಅವ್ಯವಸ್ಥೆ ಈ ಅವ್ಯವಸ್ಥೆಯನ್ನ ಒಂದು ಕಪಿ ಮುಷ್ನಿಗೆ ಇಟ್ಕೊಂಡು ಆಟ ಆಡ್ತಾ ಇರ್ತಕ್ಕಂಥದ್ದು ಅದ್ರ ಜೊತೆಯಲ್ಲಿ ಅವ್ರಿಗೆ ಕೊಡ್ತಕ್ಕಂಥ ಏನು ಡೆಲಿಗೇಟ್ ಆದ ನಂತರ ಅವ್ರಿಗೆ ಆ ಮತದಾನದ ಒಂದು ಚೀಟಿ ಏನು ಕೊಡ್ತಾರಲ್ಲ ಅದು ಸಮೇತ ನೆನ್ನೆ ದಿನ ಹತ್ತು ಗಂಟೆಗೆ ಹತ್ತು ಗಂಟೆಗೆ ಆದ ಒಂದು ಆಫೀಸಿಗೆ ಕರೆಸಿ ಅಲ್ಲಿ ಎಲ್ರಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಯಾರೂ ಕೂಡ ಸ್ವತಂತ್ರವಾಗಿ ಹೋಗಿ ಓಟ್ ಹಾಕ್ತಕ್ಕಂಥ ಸಾಧ್ಯತೆನೇ ಇಲ್ಲ ಎಲ್ರಿಗೂ ಸಮೇತನ ನಾವು ಅಲ್ಲೇನೆ ಅವ್ರಿಗೆ ಡೆಲಿಗೇಟ್ ಫಾರಮನ್ನು ಕೊಟ್ಟಿದ್ದೀವಿ ಅವರು ಮ ಮತದಾನ ಚೀಟಿಯನ್ನು ಕೊಟ್ಟಿದ್ದೀವಿ ಅವ್ರು ಹಾಕ್ಬೋದು ಎಂಬುದನ್ನು ತ ಡಿ ಸಿ ಆಫೀಸ್ಗೆ ಚುನಾವಣಾ ಇಲಾಖೆಗೆ ಮಾಹಿತಿಯನ್ನು ಕೊಡ್ತಾರೆ ಅವ್ರ ತಗ ಸೈನ್ ಹಾಕಿಸ್ಕೊಂಡು ಎಂತಹ ಸ್ಥಿತಿ ಅಂದರೆ ನಿಜ ಕೂಡ ಇಂತಹ ಸ್ಥಿತಿ ಯಾವ ನಾನು ಸಹಕಾರಿ ಕ್ಷೇತ್ರದಲ್ಲೂ ಕೂಡ ನಾನು ನೋಡೋದಕ್ಕೆ ಸಾಧ್ಯ ಅಲ್ಲ ಅಷ್ಟೊಂದು ಕಪಿ ಮುಷ್ಟಿನಲ್ಲಿ ಈ ಒಂದು ಆಡಳಿತ ವ್ಯವಸ್ಥೆಯನ್ನ ಇವತ್ತು ಮುನ್ನಡೆಸ್ತಾ ಇದ್ರೆ ನಿಜಕ್ಕೂ ಕೂಡ ನಮ್ಮ ಜನನು ಕೂಡ ಇದಕ್ಕೆ ಶೆಡ್ ಹೊಡಿಬೇಕಾಗ್ತತಿ ಇದು ಶೆಡ್ ಹೊಡಿಲಿಲ್ಲ ಅಂದ್ರೆ ಈ ಸಹಕಾರಿ ಕ್ಷೇತ್ರ ನಿಜಕ್ಕೂ ಕೂಡ ಉದ್ಧಾರ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ ಇವತ್ತೆಲ್ಲ ಒಂದ್ ಕಡೆ ಆ ಏನ ಆ ಸೂಪ್ರೈಸ್ಗಳೇ ಕೂಡ ಸಂಘಕ್ಕೆ ಬಂದು ಎದುರಿಸ್ತಕ್ಕಂಥದ್ದು ನೀವೇನಾದರೂ ಕೂಡ ನಮ್ಮ ಕ್ಯಾಂಡಿಡೇಟ್ ಒಟ್ ಹಾಕ್ಲಿಲ್ಲ ಅಂದರೆ ಎಸ್ ಆರ್ ಗೌಡ್ರಿಗೆ ಓಟ್ ಹಾಕಿರಾ ಅಂದ್ರೆ ನಿಮ್ಮ ನಿಮ್ಮ ಲೋನ್ ರಿನ್ಯೂವಲ್ ಮಾಡೋದಿಲ್ಲ ನಿಮಗೆ ಸಾಲ ಮುನ್ ಸಾಲ ಕೊಡೋದಿಲ್ಲ ನಿಮಗೆ ಎಲ್ಲಿ ಏನು ಮಾಡ್ಬೇಕ ಕಡಿವಾಡ ಹಾಕ್ಬೇಕ ಹಾಕ್ತಿವಿ ಈ ರೀತಿ ಧೋರಣೆಯನ್ನ ಒಬ್ಬ ಅಧಿಕಾರಿಗಳು ಇವತ್ತು ಆ ಸಂಘಗಳಿಗೆ ಹೋಗಿ ಎದುರಿಸ್ತಕ್ಕಂಥದ್ದನ್ನ ಈಗಾಗಲೇ ಇಡೀ ತಾಲೂಕಿಗೆ ಗೊತ್ತು ನಾವಿವತ್ತು ಓಪನ್ ಆಗಿ ಹೇಳ್ತಾ ಇದ್ದೀವಿ ಕೆಲವರು ಓಪನ್ ಆಗಿ ಹೇಳಿದರೆ ಇಲ್ಲ ನಾನು ಏನಾದರೂ ಕೂಡ ಇದನ್ನ ಪ್ರಶ್ನೆ ಮಾಡಿದ್ರೆ ಜೀನಿ ಕುಡಿಯಿರಿ ಆರೋಗ್ಯವಾಗಿರಿ ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತಲ್ಲಿ ನನ್ಗೆ ಎಲ್ರ ನನ್ಗೆ ಎಲ್ಲಿ ಲೋನ್ ಕೊಡಲ್ವೋ ಎಲ್ಲಿ ನಾನು ಮತ್ತೆ ನನ್ನ ಲೋನ್ ವಾಪಸ್ ಕಟ್ಟಬೇಕಾಗ್ತಿತ್ತು ಒಂಬ ಒಂದು ಭಯದ ವಾತಾವರಣದಲ್ಲಿ ಇವತ್ತಿನ ಏನು ತಾಲ್ಲೂಕಿನ ಸಹಕಾರಿಗಳು ಇವತ್ತು ಒದ್ದಾಡ್ತಾ ಇದ್ರು ನಿಜಕ್ಕೂ ಕೂಡ ಜನರು ಇವತ್ತು ಪರಿವರ್ತನೆ ಆಗ್ಬೇಕು ಇದು ಸಹಕಾರಿ ಕ್ಷೇತ್ರದಲ್ಲಿ ತಮ್ಮದೇ ಆಗ್ತಕ್ಕಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕನ್ನು ಚಲಾಯಿಸ ಮಟ್ಟಿಗೆ ನೀವೆಲ್ಲರೂ ಕೂಡ ಪ್ರಬುದ್ಧರಾಗಬೇಕು ಇವತ್ತು ನಿಜ ಕೂಡ ಇಂಥ ಕಷ್ಟಕರವಾಗ್ತಕ್ಕಂಥ ಇಂಥ ಕಪಿ ಮುಷ್ಟಿನಲ್ಲಿ ಈ ಒಂದು ವ್ಯವಸ್ಥೆಯನ್ನ ಇಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇಲ್ಲಿನ ಏನು ಡೆಲಿಗೇಟರ್ಸು ಅವರು ಆಯ್ಕೆ ಮಾಡಿರ್ತಕ್ಕಂಥ ಅವರು ರೆಜುಲೇಷನ್ ಬರೆದಿರ್ತಕ್ಕಂಥ ಇವತ್ತು ನನಗೆ ಹತ್ತು ಮತಗಳನ್ನು ಹಾಕಿದ್ದಾರೆ ಅಂದ್ರೆ ನಾನು ನಿಜಕ್ಕೂ ಕೂಡ ಗೆದ್ದಿದ್ದೀನಿ ನಾನು ಯಾವುದೇ ಕಾರಣಕ್ಕೂ ನಾನು ಸೋತಿಲ್ಲ ನಾನು ನೂರಕ್ಕೂ ನೂರು ಭಾಗನೂ ನನಗೆ ಇಡೀ ಜನ ಇಡೀ ಒಂದು ಏನು ಈ ಸಹಕಾರಿ ಕ್ಷೇತ್ರದ ಈ ತಾಲ್ಲೂಕಿನ ಸಹಕಾರಿಗಳು ಗೆದ್ದಿದ್ದಾರೆ ಅವರ ಒಂದು ಒತ್ತಡಕ್ಕೆ ಇವತ್ತು ಅವ್ರಿಗೆ ಹತ್ತೊಂಬತ್ತು ಜನ ಓಟ್ ಹಾಕಿರ್ಬೋದು ಆದ್ರೆ ಮಾನಸಿಕವಾಗಿ ಮಾತ್ರ ನನ್ನ ಪರವಾಗಿ ಇಡೀ ಮತದಾರ ಇರ್ತಕ್ಕಂಥದ್ದು ಆ ನನ್ಗೆ ಏನು ಓಟ್ ಆಗದರೆ ಇರ್ತಕ್ಕಂಥ ಇನ್ನು ಉಳಿಕೆ ಹದಿನೆಂಟು ಜನ ನನ್ನ ಸದಸ್ಯರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ ಯಾಕೆಂದ್ರೆ ಅವರ ಮನಸ್ಸೆಲ್ಲವೂ ಕೂಡ ಇದ್ದಿದ್ದು ನನ್ನ ಮೇಲೆ ನನ್ಗೆ ಓಟ್ ಹಾಕ್ಬೇಕು ಅಂತ ಆದ್ರೆ ಆ ಭಯದ ವಾತಾವರಣದಲ್ಲಿ ಎಲ್ಲಿ ನಮ್ ಸಂಘಕ್ಕೆ ಲೋನ್ಗಳು ಕೊಡ್ತಾರ ಇಲ್ವೋ ಎಲ್ಲಿ ನಮ್ದು ರಿನ್ಯೂವಲ್ ಮಾಡ್ತಾರ ಇಲ್ವೋ ಎಲ್ಲಿ ನಮ್ಮನ್ನ ನಾಳೆ ದಿನ ನಮ್ಗೆ ತೊಂದರೆ ಕೊಡ್ತಾರ ಭಯದ ವಾತಾವರಣದ ಮೇಲೆ ಇವತ್ತು ಹದಿನೆಂಟು ಓಟ್ ಹಾಕಿರ್ತಕ್ಕಂಥದ್ದು ನೋಡ್ತೀವಿ ಅದಕ್ಕೆ ಉದಾಹರಣೆ ಒಂದು ತಿಂಗಳಿಂದಲೇ ರೆಜುಲೇಷನ್ ಮಾಡಿಸಿರ್ತಕ್ಕಂಥದ್ದು ಸೂಬ್ರಾಜ್ಗಳು ಗಲಾಟೆ ಮಾಡಿರ್ತಕ್ಕಂಥದ್ದು ಇಂಥ ಸ್ಥಿತಿ ನಿರ್ಮಾಣ ಆಗೈತೆ ಇದು ಯಾಕೆ ಇವತ್ತಾಗ್ಲೇ ನಾವು ಎಪ್ಪತ್ತಾರು ಎಪ್ಪತ್ತೇಳನೇ ವರ್ಷದ ಒಂದು ಸ್ವಾತಂತ್ರ್ಯದ ದಿನ ಬಂದಿದೀವಿ ನಾವೆಲ್ಲರೂ ಕೂಡ ವರ್ಷಗಳು ಆಚರಣೆ ಮಾಡ್ತಾ ಇದೀವಿ ಇಂಥದಿಂದಲೂ ಕೂಡ ಇಂಥ ಸಹಕಾರಿ ಕ್ಷೇತ್ರದ ಒಂದು ಮುಷ್ಟಿನಲ್ಲಿ ಇವತ್ತು ತಾಲೂಕು ಇರ್ತಕ್ಕಂಥದ್ದನ್ನ ನಿಜಕ್ಕೂ ಕೂಡ ನಾವು ಯಾವುದೇ ಕಾರಣಕ್ಕೂ ನಾವು ನಾವು ಸಹಿಸಬಾರ್ದು ಯಾಕೆಂದ್ರೆ ಇದನ್ನ ನಾವು ಒಂದು ವ್ಯವಸ್ಥೆಯಲ್ಲಿ ಅದು ಏನು ಅದಕ್ಕೆ ಒಂದು ಸಂಘಗಳಿಗೆ ಪರಮಾಧಿಕಾರ ಇದೆ ಅದನ್ನು ಚಲಾಯಿಸ್ತಕ್ಕಂಥದ್ದು ಮುಕ್ತವಾದಂಥ ವಾತಾವರಣವನ್ನು ಮುಕ್ತವಾದಂತ ಚುನಾವಣೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ಸಹಕಾರಿ ಕ್ಷೇತ್ರ ಬೆಳಿಬೇಕು ಅವಾಗ ಮಾತ್ರ ಏನಾದರೂ ಕೂಡ ಈ ಸಹಕಾರಿ ಕ್ಷೇತ್ರಕ್ಕೆ ನಿಜವಾದಂಥ ಒಂದು ಬೆಲೆ ಬರ್ತೈತೆ ಒಂದು ಅರ್ಥ ಬರ್ತೈತೆ ನಿಜ ಕೂಡ ನಾನು ಏನು ಇಪ್ಪತ್ತೆಂಟು ಜನ ಇವತ್ತು ನಮ್ಮ ಆ ಡೆಲಿಗೇಟರ್ಸ್ನ ಮತದಾರನ ಇಪ್ಪತ್ತೊಂಬತ್ತರಲ್ಲಿ ಒಂದು ಬಿಟ್ಟು ಅವ್ರಿಗೆ ಕೂದಲು ನಾವು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ ಯಾಕೆಂದ್ರೆ ಇಲ್ಲಿ ನಾವು ಕೂಡ ಹಿಂದಿನ ಹಿಂದಿನ ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ ಸೂಪರ್ ಮಾರ್ಕೆಟ್ ಹೋಟೆಲ್ ರೆಸ್ಟೋರೆಂಟ್ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು ಅಪ್ಲಿಕೇಶನ್ ಹಿಂದಿನ ದಿನ ನಮ್ಮ ಪಕ್ಷದ ತೀರ್ಮಾನವನ್ನ ತೆಗೆದುಕೊಂಡು ನಾವು ಕ್ಯಾಂಡಿಡೇಟ್ ಆಗಿರ್ತಕ್ಕಂಥದ್ದು ಯಾಕೆಂದ್ರೆ ಇಲ್ಲ ನಮ್ಮ ಉಗ್ರಣ ಆಗ್ಬೇಕು ಅಂತಿತ್ತು ತದನಂತರ ಉಗ್ರಾಣ ಬೇಡ ಅಂತೂ ತಿರುಗಿ ನಾವು ಆಯ್ತು ಇಲ್ಲ ನೀವೇ ನಿಂತ್ಕೇಳಿ ಅಂತ ನಮ್ಮ ಪಕ್ಷದ ಮುಖಂಡರು ಹೇಳಿದ್ರು ನಾವೆಲ್ಲ ಕೂಡ ಅವರ ಮಾತಿ ಬೆಲೆ ಕೊಟ್ಟು ಹೋದ್ವಿ ಬಟ್ ಜನನು ಕೂಡ ನಮ್ಮನ್ನು ಪುರಸ್ಕರಿಸಿದ್ದಾರೆ ಅವ್ರು ನಿಜಕ್ಕೂ ಕೂಡ ಏನು ಇಪ್ಪತ್ತೆಂಟು ಜನ ಮತದಾರಿಗೂ ಸಮೇತ ನಾನು ಅವ್ರಿಗೆ ಮತ್ತೊಮ್ಮೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ತರಿಸ್ತೀನಿ ಯಾಕೆಂದ್ರೆ ನಿಮ್ಮೆಲ್ಲ ಮನಸ್ಸುಗಳು ಕೂಡ ಒಬ್ಬ ಸಹಕಾರಿಗೆ ನನಗೆ ಮತ ಹಾಕ್ಬೇಕು ಅಂತಿತ್ತು ಎಲ್ಲೋ ಒಂದು ಒಳ್ಳೆಯ ವಾತಾವರಣ ಇಲ್ದರೆ ಇವತ್ತು ಒಂದು ಮುಕ್ತವಾದಂತ ವಾತಾವರಣ ಇದ್ದರೆ ತಾವು ಏನು ಇಕ್ಕಟ್ಟಿ ಸಿಗಿ ಹಾಕಿ ಇವತ್ತು ನನ್ಗೆ ಹತ್ತು ಮತಗಳನ್ನು ಅಭಾರಿಯಾಗಿರ್ತೀನಿ ಅಂತ ಒಂದು ಮಾತನ್ನು ಹೇಳ್ತಾ ತಮ್ಮ ಪತ್ರಿಕಾಗೋಷ್ಠಿ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೀನಿ ಎರಡರಿಂದ ಐದ್ ಕೆಜಿ ಸಣ್ಣ ಹಾಕರ ಒಂದು ಗ್ಲಾಸ್ ತಣ್ಣೀರಿಗೆ ಒಂದುವರೆ ಸ್ಪೂನ್ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ ಅಂದ್ರೆ ಅದು ಗಂಟಾಗ್ದಂಗೆ ಆಗದಂಗೆ ಚೆನ್ನಾಗಿ ಕಲಸಿ ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು ಆದ್ರೆ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡಿಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್ ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ